ನಮಸ್ತೆ ಎಲ್ಲರಿಗೂ. ನನ್ನ ಹಿಂದಿನ ವಿಡಿಯೋದಲ್ಲಿ ಸ್ತಂಭನಕ್ಷೆಯ ಕುರಿತಾದಂತಹ ಲೆಕ್ಕಗಳನ್ನು ನೋಡ್ತಾ ಇದ್ವಿ. ಈ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಸ್ತಂಭನಕ್ಷೆಗೆ ಸಂಬಂಧಿಸಿದಂಥ ಎರಡನೇ ಪ್ರಶ್ನೆ ನೋಡಿ ಈ ರೀತಿಯಾಗಿದೆ. ಮಧ್ಯಪ್ರದೇಶದ ವಿವಿಧ ನಗರಗಳಿಗೆ ಎರಡು ಗಂಟೆ ಅವಧಿಯಲ್ಲಿ ಭೋಪಾಲ್ ರೈಲು ನಿಲ್ದಾಣದಲ್ಲಿ ಮಾರಿದ ಟಿಕೆಟ್ಗಳ ದತ್ತಾಂಶಗಳನ್ನು ಪೂಜಾ ಸಂಗ್ರಹಿಸಿದಳು. ಅವಳು ಈ ದತ್ತಾಂಶಗಳನ್ನು ಉಪಯೋಗಿಸಿ ತನ್ನ ವಿದ್ಯಾರ್ಥಿಗಳೊಂದಿಗೆ ಚರ್ಚಿಸಲು ಬೋರ್ಡ್ ಮೇಲೆ ಸ್ತಂಭ ನಕ್ಷೆಯನ್ನು ಬರೆದಳು. ಆದರೆ ಯಾರೋ ನಕ್ಷೆಯ ಒಂದು ಭಾಗವನ್ನು ಅಳಿಸಿದ್ದರು. ಇಲ್ಲಿ ಏನು ಕೊಟ್ಟಿದ್ದಾರೆ ದತ್ತಾಂಶಗಳು? ಈ ನಗರಗಳಿಗೆ ಎರಡು ಗಂಟೆ ಅವಧಿಯಲ್ಲಿ ಎಷ್ಟು ಟಿಕೆಟ್ಗಳು ಮಾರಾಟ ಆಗಿದೆ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಸ್ತಂಭ ನಕ್ಷೆಯನ್ನು ಕೂಡ ಕೊಟ್ಟಿದ್ದಾರೆ ಈ ರೀತಿಯಾಗಿ. ಇಲ್ಲಿ ಮೊದಲನೇ ಲಾಸ್ಟ್ನೇ ಒಂದು ಸ್ತಂಭ ನಕ್ಷೆ ಅವರು ಕೊಟ್ಟಿರೋದಲ್ಲ, ಇದು ನಾವು ರಚನೆ ಮಾಡ್ಕೊಂಡಿರೋದು. ಆಮೇಲೆ ಇಲ್ಲಿ ಮೊದಲನೇದಾಗಿ ಇಲ್ಲಿ ನೋಡಿ, ಸ್ತಂಭ ನಕ್ಷೆಯ ಪ್ರಮಾಣವನ್ನು ಕೂಡ ಕೊಟ್ಟಿಲ್ಲ. ನಾವು ಫಸ್ಟು ಈ ಒಂದು ಸ್ತಂಭ ನಕ್ಷೆ ಯಾವಾಗಲೂ ಅಷ್ಟೇ ಸ್ತಂಭ ನಕ್ಷೆಯನ್ನು ನೋಡ್ಕೊಳ್ಳೆ ಫಸ್ಟು ಪ್ರಮಾಣವನ್ನು ಲೆಕ್ಕಾಚಾರ ಮಾಡಬೇಕು. ಇಲ್ಲಿ ನೋಡಿ, ವಿದಿಶಾಕ್ಕೆ ಎಷ್ಟು ಟಿಕೆಟ್ ಮಾರಾಟ ಆಗಿದೆ? ವಿದಿಶಾಕ್ಕೆ ಇಪ್ಪತ್ನಾಲ್ಕು ಟಿಕೆಟ್ ಮಾರಾಟ ಆಗಿದೆ. ಇಲ್ಲಿ ಸ್ತಂಭ ನಕ್ಷೆ ನೋಡಿ ಎಷ್ಟನೇ ಗೆರೆಗೆ ಬಂತು? ಇದು ಮೊದಲನೇ ಗೆರೆ ಸೊನ್ನೆ ಅಂತ ಇಟ್ಕೊಂಡ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಅಂದರೆ ಈ ಇಪ್ಪತ್ನಾಲ್ಕನ್ನು ಈ ಆರು ಗೆರೆಗಳಲ್ಲಿ ಬರೆದಿದ್ದಾರೆ. ಅಂದರೆ ಒಂದೊಂದು ಗೆರೆ ಎಷ್ಟು ಪ್ರಮಾಣ ಬರುತ್ತೆ? ನಾಲ್ಕು ಆರಲೇ ಇಪ್ಪತ್ನಾಲ್ಕಲ್ವಾ? ನಾಲ್ಕು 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 ಎಂಟು, ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ನಾಲ್ಕು ಹದಿನಾರು, ಹದಿನಾರು ನಾಲ್ಕು ಇಪ್ಪತ್ತು, ಇಪ್ಪತ್ತು ನಾಲ್ಕು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ನಾಲ್ಕು ಇಪ್ಪತ್ತೆಂಟು. ಈ ರೀತಿಯಾಗಿ ನಾವು ಈ ಒಂದು ಸ್ತಂಭ ನಕ್ಷೆಯ ಪ್ರಮಾಣವನ್ನು ಬರ್ಕೊಳ್ಳೋಣ. ಇಲ್ಲಿ ವಿದಿಶಾ ಅಂದರೆ ಈ ಒಂದು ನಗರಕ್ಕೆ ಇಪ್ಪತ್ನಾಲ್ಕು ಟಿಕೆಟ್ಗಳ ಮಾರಾಟವಾಗಿದೆ. ಈ ಒಂದು ವಿದಿಶಾವನ್ನು ಆರು ಲೈನಲ್ಲಿ ಕೊಟ್ಟಿದ್ರು, ಹಾಗಾಗಿ ನಾವು ಆರನ್ನು ಭಾಗ ಮಾಡಿಕೊಂಡ್ರೆ ಇಪ್ಪತ್ನಾಲ್ಕು ಅಂತೆ, ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಪ್ರತಿ ಒಂದು ಗೆರೆ ಎಷ್ಟಾಯಿತು? ನಾಲ್ಕು ಟಿಕೆಟ್ಗಳು ಅಂತ ಆದವು. ಈಗ ಈ ಒಂದು ಸ್ತಂಭ ನಕ್ಷೆಯನ್ನು ನೋಡಿಕೊಂಡು ನಾವು ಪ್ರಶ್ನೆಗಳಿಗೆ ಉತ್ತರ ಹುಡುಕಕ್ಕೆ ಟ್ರೈ ಮಾಡೋಣ. ಪ್ರಶ್ನೆ ಒಂದು, ಸ್ತಂಭ ನಕ್ಷೆಯಲ್ಲಿ ವಿದಿಶಾಕ್ಕೆ ಮಾರಿ ಮಾರಿದ ಟಿಕೆಟ್ಗಳ ಸಂಖ್ಯೆಯನ್ನು ಬರೆಯಿರಿ. ಇಪ್ಪತ್ನಾಲ್ಕು ಅಂದರೆ ನೋಡಿ ಇಲ್ಲಿ ನಾವು ಪ್ರಮಾಣವನ್ನು ಬರ್ಕೊಂಡ್ವಿ ಅಲ್ವಾ? ವಿದಿಶಾಕ್ಕೆ ಎಷ್ಟು ಟಿಕೆಟ್ಗಳು ಮಾರಾಟವಾಗಿದೆ? ಇಪ್ಪತ್ನಾಲ್ಕು. ಇದನ್ನು ನೋಡಿ ಬರಿಬೋದು ನೋಡಿ, ವಿದೇಶಕ್ಕೆ ಮಾರಿದ ಟಿಕೆಟ್ಗಳ ಸಂಖ್ಯೆ ಇಪ್ಪತ್ನಾಲ್ಕು, ಹಾಗಾಗಿ ಇದರ ಉತ್ತರ ಇಪ್ಪತ್ನಾಲ್ಕು. ಸ್ತಂಭ ನಕ್ಷೆಯಲ್ಲಿ ಜಬಲ್ಪುರಕ್ಕೆ ಮಾರಿದ ಟಿಕೆಟ್ಗಳ ಸಂಖ್ಯೆ, ಜಬಲ್ಪುರಕ್ಕೆ ಎಷ್ಟು ಟಿಕೆಟ್ ಮಾಡಿದ್ದಾರೆ? ಇಪ್ಪತ್ತು. ಈ ಸ್ತಂಭ ನಕ್ಷೆಯನ್ನು ನೋಡಿದ್ರೆ ನೋಡಿ ಇಪ್ಪತ್ತಕ್ಕೆ ಬಂದಿದೆ ಅಲ್ವಾ? ಐದು ಲೈನಿಗೆ ಬಂದಿದೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಇದು ಇಪ್ಪತ್ತಾಯಿತು.
ವಿದಿಶಾ ನಗರಕ್ಕಿರುವ ಸ್ತಂಭ ಆರು ಏಕಮಾನ ಉದ್ದ ಮತ್ತು ಜಬಲ್ಕಿರುವ ಸ್ತಂಭದ ಉದ್ದ ಐದು ಏಕಮಾನ ಉದ್ದ ಇದೆ. ಈ ನಕ್ಷೆಗಿರುವ ಪ್ರಮಾಣ ಯಾವುದು? ನಾವು ಮುಂಚಿನ ಪ್ರಮಾಣವನ್ನು ಬರ್ಕೊಂಡ್ವಲ್ಲ, ಇಲ್ಲಿ ಪ್ರಮಾಣ ಏನಾಗುತ್ತೆ? ಒಂದು ಏಕಮಾನ is equals to ನಾಲ್ಕು ಟಿಕೆಟ್ಗಳು. ಇಲ್ಲಿ ವಿದಿಶಾಕ್ಕೆ ಆರು ಏಕಮಾನ ಉದ್ದ ತಗೊಂಡ್ರು ಅಂದರೆ ವಿದಿಶಾಕ್ಕೆ ಎಷ್ಟು ಟಿಕೆಟ್ ಮಾರಾಟ ಆಗಿತ್ತು? ಇಪ್ಪತ್ನಾಲ್ಕು. ಆರು ಏಕಮಾನ ಅಂದರೆ ಪ್ರತಿಯೊಂದು ಏಕಮಾನ ಎಷ್ಟಾಯಿತು? ನಾಲ್ಕು ಟಿಕೆಟ್ಗಳು ಆಗಬೇಕು. ಹಾಗಾಗಿ ಈ ಒಂದು ಸ್ತಂಭ ನಕ್ಷೆಗೆ ಪ್ರಮಾಣವನ್ನು ಬರೆದುಕೊಳ್ಳಿ ಅಂತ ಹೇಳಿದ್ರೆ ಒಂದು ಏಕಮಾನ is equals to ನಾಲ್ಕು ಟಿಕೆಟ್ಗಳು ಅಂತ ಇದೆ. ಸಾಗರ್ಗೆ ಸರಿಯಾದ ಸ್ತಂಭ ಎಳೆಯಿರಿ. ಸಾಗರ್ಗೆ ಮಾರಾಟವಾಗಿರುವ ಟಿಕೆಟ್ಗಳ ಸಂಖ್ಯೆ ಎಷ್ಟು? ಹದಿನಾರು. ಈ ಒಂದು ಲಾಸ್ಟ್ ಒಂದು ಸಾಗರ್ಗೆ ಸ್ತಂಭ ನಕ್ಷೆಯನ್ನು ಎಳಿಬೇಕು ಅಂದರೆ ಈ ಹದಿನಾರು ಎಲ್ಲಿದೆ? ಈ ಹದಿನಾರಕ್ಕೆ ಈ ಒಂದು ಸ್ತಂಭ ನಕ್ಷೆಯನ್ನು ಎಳೆದ್ರೆ ಆಯಿತು. ಲಂಬ ಅಕ್ಷದ ಮೇಲೆ ಸಂಖ್ಯೆಗಳನ್ನು ಇರಿಸಲು ಸ್ತಂಭ ನಕ್ಷೆಯ ಪ್ರಮಾಣ ಸೇರಿಸಿ. ಇಲ್ಲಿ ಪ್ರಮಾಣವನ್ನು ಸೇರಿಸಿದೀವಿ ಲಂಬ ನಕ್ಷೆಯಲ್ಲಿ. ನೋಡಿ, ಫಸ್ಟು ಝೀರೋ ಬರ್ಕೋಬೇಕು, ಆಮೇಲೆ ನಾಲ್ಕು, ಎಂಟು, ಹನ್ನೆರಡು, ಹದಿನಾರು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ಈ ರೀತಿಯಾಗಿ ಪ್ರಮಾಣವನ್ನು ಬರ್ಕೋಬಹುದು. ಈ ನಕ್ಷೆಯಲ್ಲಿ ಇಂದೋರ್ ಮತ್ತು ಸಿಯೋನಿಯ ಸ್ತಂಭಗಳು ಸರಿಯಾಗಿವೆಯೇ? ಇಲ್ಲವಾದರೆ ಸರಿಯಾದ ಸ್ತಂಭಗಳನ್ನು ಎಳೆಯಿರಿ. ಇಂದೋರ್ಗೆ ಎಷ್ಟು ಟಿಕೆಟ್ಗಳು ಮಾರಾಟವಾಗಿದೆ? ಇಪ್ಪತ್ತೆಂಟು. ಇಲ್ಲಿ ಇಂದೋರ್ ನೋಡಿ, ಇಲ್ಲಿ ಕೊಟ್ಟಿದ್ರು ಅವರು ಮುಂಚೆ ಹದಿನಾರು ಆದಮೇಲೆ ಸ್ವಲ್ಪ ಮುಂದೆ ಕೊಟ್ಟಿದ್ರು. ಆದರೆ ನಾವು ಇಪ್ಪತ್ತೆಂಟು ಟಿಕೆಟ್ ಮಾರಾಟ ಆಗಿದೆ ಅಂದರೆ ಇಂದೋರನ್ನು ಇಲ್ಲಿಗೆ ಒಂದು ಸ್ತಂಭ ನಕ್ಷೆಯನ್ನು ತಂದು ಸರಿ ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ ಸಿಯೋನ್ಗೆ ಹದಿನಾರು, ಇಲ್ಲಿ ಹದಿನಾರು ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಹದಿನಾರು ಆಲ್ರೆಡಿ ಇದೆ, ಇದು ಸರಿ ಇದೆ, ಸಿಯೋನಿ ಸರಿ ಇದೆ. ಇಂದೋರ್ ತಪ್ಪಾಗಿತ್ತು, ಹಾಗಾಗಿ ಅದನ್ನು ಇಪ್ಪತ್ತೆಂಟಕ್ಕೆ ಈ ರೀತಿಯಾಗಿ ಸ್ತಂಭ ನಕ್ಷೆಯನ್ನು ಎಳ್ಕೊಳ್ಳೋಣ. ಪ್ರಶ್ನೆ, ಚಿನ್ನು ಬೆಳಗ್ಗೆ ಒಂಬತ್ತರಿಂದ ಹತ್ತರವರೆಗೆ ತನ್ನ ಮನೆಯ ಮುಂದಿನ ರಸ್ತೆಯಲ್ಲಿ ಹಾದು ಹೋಗುವ ವಿವಿಧ ಸಾರಿಗೆ ಸಾಧನಗಳನ್ನು ಪಟ್ಟಿ ಮಾಡಿದನು. ಯಾವ್ಯಾವ ವೆಹಿಕಲ್ಲು ಮನೆ ಮುಂದೆ ಹೋಗ್ತಾ ಇದೆ ಅಂತ ಈ ರೀತಿಯಾಗಿ ಪಟ್ಟಿ ಮಾಡ್ಕೊಂಡಿದ್ದಾನೆ. ಇದಕ್ಕೆ ಒಂದಿಷ್ಟು ಅಂ ಕ್ವಶನ್ಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ, ದತ್ತಾಂಶಗಳಿಗೆ ಒಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನು ತಯಾರಿಸಿ. ಇಲ್ಲಿ ಮೂರು ರೀತಿ ಕಾಲಮ್ಗಳನ್ನು ಮಾಡ್ಕೊಳ್ಳೋಣ: ಸಾರಿಗೆ ಸಾಧನಗಳು, ತಾಳೆ ಗುರುತು, ಆವೃತ್ತಿಗಳು. ಇಲ್ಲಿ ಸಾರಿಗೆ ಸಾಧನಗಳು ನಾವು ಅವನು ಮನೆ ಮುಂದೆ ಯಾವ್ಯಾವ ವೆಹಿಕಲ್ ಹೋಯಿತು ಅನ್ನೋದನ್ನು ಈ ರೀತಿಯಾಗಿ ಬರ್ಕೋಬೇಕು. ತಾಳೆ ಗುರುತು ಹೇಗೆ ಹಾಕೋದು ಅಂತ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೆ ಅಲ್ವಾ. ಇವಾಗ ಫಸ್ಟೇಂದು ಬೈಕ್ ಅಂತ ಇದೆ, ಬೈಕ್ಗೆ ಒಂದು ಗುರುತನ್ನು ಹಾಕಬೇಕು. ಆಮೇಲೆ ಕಾರು, ಕಾರ್ಗೆ ಒಂದು ಗುರುತನ್ನು ಹಾಕಬೇಕು. ಆಮೇಲೆ ಮತ್ತೆ ಬೈಕ್ ಇದೆ, ಬೈಕ್ಗೆ ಇನ್ನೊಂದು ತಾಳೆ ಗುರುತು ಬಂತು. ಬಸ್ಸು, ಬಸ್ ಎಲ್ಲಿ ಬರ್ಕೊಂಡಿದ್ದೀವಿ ನಾವು ಇಲ್ಲಿ ಇಲ್ಲಿ ಇದಕ್ಕೆ ಒಂದು ಗೀಟು ಬಂತು. ನೆಕ್ಸ್ಟು ಬಸ್ ಆದಮೇಲೆ ಬೈಕು, ಬೈಕು ಎರಡು ಸರ್ತಿ ಬಂತು ಬೈಕು, ಇದಕ್ಕೆ ಇಲ್ಲಿ ಒಂದು ಸರ್ತಿ, ಎರಡು ಸರ್ತಿ. ಇದೇ ರೀತಿಯಾಗಿ ನಾವು ತಾಳೆ ಗುರುತುಗಳನ್ನು ಹಾಕ್ತಾ ಹೋಗೋಣ. ಈ ರೀತಿಯಾಗಿ ಎಲ್ಲ ಒಂದು ಸಾರಿಗೆ ಸಾಧನಗಳಿಗೆ ತಾಳೆ ಗುರುತುಗಳನ್ನು ಹಾಕ್ಕೊಂಡಾದ್ಮೇಲೆ ಇಲ್ಲಿ ಆವೃತ್ತಿಗಳನ್ನು ಬರಿತಾ ಹೋಗೋಣ. ಇಲ್ಲಿ ತಾಳೆ ಗುರುತು ಎಷ್ಟು ಬಂತು? ಒಂದು, ಎರಡು, ಮೂರು, ನಾಲ್ಕು ಆದಮೇಲೆ ಪ್ರತಿ ಐದನೇ ಗೆರೆ ಅಡ್ಡಗೆರೆ ಬರುತ್ತೆ. ಹಾಗಾಗಿ ಇದು ಐದು, ಐದು, ಹತ್ತು, ಹತ್ತು, ಮೂರು, ಹದಿಮೂರು, ಐದು, ಒಂದು, ಆರು, ಐದು, ಮೂರು, ಎಂಟು, ಐದು ನಾಲ್ಕು ಒಂಬತ್ತು, ಐದು ಮೂರು ಎಂಟು, ಇದು ನಾಲ್ಕು ಎರಡು. ಈ ರೀತಿಯಾಗಿ ಪ್ರತಿಯೊಂದು ಸಾರಿಗೆ ಸಾಧನಗಳನ್ನು ಬರ್ಕೊಂಡು ಅವುಗಳಿಗೆ ತಾಳೆ ಗುರುತುಗಳನ್ನು ಹಾಕ್ಕೊಂಡು ಆವೃತ್ತಿಗಳನ್ನು ಬರ್ಕೋಬೇಕು. ಇದು ಆವೃತ್ತಿ ವಿತರಣಾ ಕೋಷ್ಟಕ ಅಂದರೆ ಈ ರೀತಿಯಾಗಿ ಬರುತ್ತೆ. ಯಾವ ಸಾರಿಗೆ ಪ್ರಕಾರವನ್ನು ಅತಿ ಹೆಚ್ಚು ಬಳಸಲಾಗಿದೆ? ಈಗ ಇಲ್ಲಿ ನಾವು ಆವೃತ್ತಿಗಳನ್ನು ಚೆಕ್ ಮಾಡಿದ್ರೆ ಯಾವುದು ಅತಿ ಹೆಚ್ಚು ಬಳಕೆಯಾಗಿದೆ? ಬೈಕು. ಬೈಕ್ ಹದಿಮೂರು ಬೈಕ್ ಹೋಗಿದೆ. ಹಾಗಾಗಿ ಎರಡನೇದಕ್ಕೆ ಉತ್ತರ ಬೈಕು. ಈ ದತ್ತಾಂಶಗಳನ್ನು ಸಂಗ್ರಹಿಸಲು ನೀವು ಅಲ್ಲಿದ್ದರೆ ನೀವು ಇದನ್ನು ಹೇಗೆ ಮಾಡುವಿರಿ? ಹಂತಗಳನ್ನು ಅಥವಾ ಪ್ರಕ್ರಿಯೆಯನ್ನು ಬರೆಯಿರಿ. ನಾವು ಈ ಒಂದು ಉತ್ತರ ಯಾವ ರೀತಿಯಾಗೂ ಬರೆಯಬಹುದು. ಇವಾಗ ಪ್ರತಿಯೊಂದು ಸಾರಿಗೆ ಸಾಧನಗಳಿಗೆ ಸಂಖ್ಯೆಗಳಲ್ಲಿ ಬರೆಯಬಹುದು, ಅಥವಾ ತಾಳೆ ಗುರುತು ಪ್ರತಿಯೊಂದು ಸಾರಿಗೆ ಸಾಧನಗಳಿಗೆ ತಾಳೆ ಗುರುತುಗಳನ್ನು ಹಾಕಬಹುದು. ಈ ರೀತಿಯಾಗಿ ಇದಕ್ಕೆ ಉತ್ತರವನ್ನು ಬರೆಯಬಹುದು. ನಾಲ್ಕನೇ ಪ್ರಶ್ನೆ, ದಾಳವನ್ನು ಮೂವತ್ತು ಬಾರಿ ಉರುಳಿಸಿ ಪ್ರತಿ ಬಾರಿ ನೀವು ಪಡೆಯುವ ಸಂಖ್ಯೆಯನ್ನು ದಾಖಲಿಸಿ. ತಾಳೆ ಗುರುತುಗಳನ್ನು ಬಳಸಿ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ. ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸಿ ಆದಮೇಲೆ ಈ ಎ ಬಿ ಸಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ದಾಳ ಅಂದರೆ ನೋಡಿ, ಈ ರೀತಿಯಾಗಿ ಡೈಸ್ ಇರುತ್ತಲ್ಲ, ಇದಕ್ಕೆ ದಾಳ ಅಂತ ಕರಿತೀವಿ. ಇಲ್ಲಿ ಏನು ಕೊಟ್ಟಿದ್ದಾರೆ, ಇದನ್ನು ಮೂವತ್ತು ಬಾರಿ ಉರುಳಿಸ್ಬೇಕಂತೆ. ಪ್ರತಿ ಬಾರಿ ನೀವು ಪಡೆಯುವ ಸಂಖ್ಯೆಯನ್ನು ದಾಖಲಿಸಿ. ಈಗ ನಾನು ಇದನ್ನು ಒಂದು ಸರ್ತಿ ಉರುಳಿಸ್ತೀನಿ. ನನಗೆ ಎರಡು ಸಿಕ್ತಲ್ವಾ, ಎರಡು ಅಂತ ಬರ್ಕೋತೀನಿ. ಆಮೇಲೆ ಇನ್ನೊಂದು ಸರ್ತಿ ಉರುಳಿಸ್ತೀನಿ, ನಾಲ್ಕು ಸಿಕ್ತು, ನಾಲ್ಕು. ಈ ರೀತಿಯಾಗಿ ಎಷ್ಟು ಸರ್ತಿ ಮಾಡಬೇಕು? ಮೂವತ್ತು ಬಾರಿ ದಾಳವನ್ನು ಉರುಳಿಸಿ ನಮಗೆ ಯಾವ್ಯಾವ ಸಂಖ್ಯೆ ಬರುತ್ತೆ ಅಂತ ಬರ್ಕೋಬೇಕು. ನೋಡಿ, ಈ ದಾಳವನ್ನು ಮೂವತ್ತು ಸಾರಿ ಉರುಳಿಸಿದಾಗ ನನಗೆ ಈ ರೀತಿಯಾಗಿ ನಂಬರ್ ಸಿಗ್ತಾ ಹೋಗಿದೆ. ಈಗ ಇದಕ್ಕೆ ನಾವೊಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಆವೃತ್ತಿ ವಿತರಣಾ ಕೋಷ್ಟಕವನ್ನು ತಯಾರು ಮಾಡಬೇಕಿದ್ರೆ ಮೂರು ಕಾಲಮ್ಗಳನ್ನು ಹಾಕ್ಕೊಂಡು ಸಂಖ್ಯೆಗಳು, ತಾಳೆ ಗುರುತು, ಆವೃತ್ತಿ ಅಂತ ಬರ್ಕೊಳ್ಬೇಕು ಅಲ್ವಾ. ಈಗ ಸಂಖ್ಯೆಗಳು ಒಂದು ದಾಳದಲ್ಲಿ ಸಾಮಾನ್ಯವಾಗಿ ಎಷ್ಟು ಸಂಖ್ಯೆಗಳಿರುತ್ತವೆ? ಈ ದಾಳದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸಂಖ್ಯೆಗಳಿರುತ್ತವಲ್ಲ. ನಾ ಇಲ್ಲಿ ಸೈಡಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಸಂಖ್ಯೆಗಳು ಬರುತ್ತಲ್ಲ, ಇದನ್ನು ಬರ್ಕೊಳ್ಳೋಣ. ಈಗ ನಾನು ಇಲ್ಲಿ ಯಾವ್ಯಾವ ಸಂಖ್ಯೆ ಇದೆ ಅದಕ್ಕೆ ತಾಳೆ ಗುರುತು ಹಾಕೋಬೇಕು. ಇಲ್ಲಿ ಮೊದಲಿಗೆ ಎರಡು ಅಂತ ಇದೆ. ಈಗ ಎರಡಕ್ಕೆ ಒಂದು ಗೀಟು, ಆಮೇಲೆ ನಾಲ್ಕು, ನಾಲ್ಕಕ್ಕೆ ಒಂದು ಗೀಟು, ಆಮೇಲೆ ಮತ್ತೆ ಎರಡು, ಎರಡಕ್ಕೆ ಇನ್ನೊಂದು ಗೀಟು. ಈ ರೀತಿಯಾಗಿ ತಾಳೆ ಗುರುತನ್ನು ಹಾಕ್ಕೊಂಡು ಹೋಗೋಣ. ಈ ರೀತಿಯಾಗಿ ಈ ಮೂವತ್ತು ಸಂಖ್ಯೆಗಳಿಗೆ ತಾಳೆ ಗುರುತು ಹಾಕಿದಾಗ ಈ ರೀತಿಯಾಗಿ ಬಂತು. ಇದರ ಒಂದು ಆವೃತ್ತಿಗಳು ಇದು ಐದು, ಏಳು, ಐದು, ನಾಲ್ಕು ನಾಲ್ಕು ಐದು. ಇದು ಆವೃತ್ತಿ ವಿತರಣಾ ಪಟ್ಟಿ ಆಯಿತು. ಈಗ ಈ ಆವೃತ್ತಿ ವಿತರಣಾ ಪಟ್ಟಿಯನ್ನು ನೋಡಿಕೊಂಡು ನಾವು ಈ ಎ ಬಿ ಸಿ ಪ್ರಶ್ನೆಗಳಿಗೆ ಉತ್ತರ ಬರೆಯಬೇಕು. ಕನಿಷ್ಠ ಬಾರಿ ಬರುವ, ಇಲ್ಲಿ ಹೇಗೆ ಉತ್ತರ? ಕನಿಷ್ಠ ಬಾರಿ ಬರುವ ಯಾವುದು? ಇಲ್ಲಿ ಕನಿಷ್ಠ ಬಾರಿ ಬಂದಿರೋದು ಯಾವುದು? ನಾಲ್ಕು ಕನಿಷ್ಠ ಬಾರಿ. ಅದು ಯಾವುದು? ನಾಲ್ಕು ಮತ್ತು ಐದು ಸಂಖ್ಯೆಗಳು ಕನಿಷ್ಠ ಬಾರಿ ಬಂದಿದೆ. ಅದೇ ರೀತಿಯಾಗಿ ಗರಿಷ್ಠ ಬಾರಿ ಬರುವ ಸಂಖ್ಯೆ, ಗರಿಷ್ಠ ಬಾರಿ ಬರುವ ಎಷ್ಟು ಸಂಖ್ಯೆ ಬಂದಿದೆ? ಏಳು ಬಾರಿ ಗರಿಷ್ಠ ಯಾವ ಸಂಖ್ಯೆ ಬಂದಿದೆ? ಎರಡು. ಗರಿಷ್ಠ ಬಾರಿ ಬಂದ ಸಂಖ್ಯೆ ಯಾವುದು? ಎರಡು. ಅದೇ ರೀತಿಯಾಗಿ ಸಮವಾಗಿ ಕಾಣಿಸಿದ ಸಂಖ್ಯೆಗಳನ್ನು ಬರೆಯಿರಿ. ಸಮವಾಗಿ ಕಾಣಿಸಿದ ಸಂಖ್ಯೆಗಳು ಇಲ್ಲಿ ನಾಲ್ಕು ಮತ್ತು ನಾಲ್ಕು ಎರಡು ಸಮ ಬಂದಿದೆ ಅಲ್ಲ, ಅವೆರಡು ಸಂಖ್ಯೆಗಳು ಯಾವ್ಯಾವುದು? ನಾಲ್ಕು ಮತ್ತು ಐದನೇ ಸಂಖ್ಯೆಗಳು ಸಮವಾಗಿ ಬಂದಿದೆ. ಈ ರೀತಿಯಾಗಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬಹುದು. ಐದನೇ ಪ್ರಶ್ನೆ, ಜಸ್ಪ್ರೀತ್ ಬೂಮ್ರಾ ತನ್ನ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ಸಂಖ್ಯೆಯ ದತ್ತಾಂಶಗಳು ಒಂದು ಆವೃತ್ತಿ ವಿತರಣಾ ಕೋಷ್ಟಕವನ್ನು ಫೈಜ್ ತಯಾರಿಸಿದನು. ಝೀರೋ ವಿಕೆಟನ್ನು ಎಷ್ಟು ಪಂದ್ಯಗಳಲ್ಲಿ ತೆಗೆದಿದ್ದಾರೆ? ಒಂದು ವಿಕೆಟನ್ನು ಎಷ್ಟು ಪಂದ್ಯದಲ್ಲಿ ತೆಗೆದಿದ್ದಾರೆ? ಎರಡು ವಿಕೆಟನ್ನು ಎಷ್ಟು ಪಂದ್ಯದಲ್ಲಿ ತೆಗೆದಿದ್ದಾರೆ? ಈ ರೀತಿಯಾಗಿ ದತ್ತಾಂಶವನ್ನು ಸಂಗ್ರಹ ಮಾಡಿದ್ದಾರೆ. ಮೊದಲನೇ ಪ್ರಶ್ನೆ, ಈ ಕೋಷ್ಟಕವು ಯಾವ ಮಾಹಿತಿಯನ್ನು ನೀಡುತ್ತದೆ? ಇದನ್ನು ಕ್ವಶನಲ್ಲೇ ಕೊಡ್ತಾರಲ್ವ, ಈ ಕೋಷ್ಟಕ ಯಾವ ಮಾಹಿತಿ ನೀಡ್ತಾ ಇದೆ? ಜಸ್ಪ್ರೀತ್ ಬೂಮ್ರಾ ತನ್ನ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ಸಂಖ್ಯೆ. ಈ ಒಂದು ಕೋಷ್ಟಕ ಈ ಈ ಒಂದು ಮಾಹಿತಿಯನ್ನು ನೀಡುತ್ತಾ ಇದೆ. ಬಿ, ಈ ಕೋಷ್ಟಕದ ಶೀರ್ಷಿಕೆ ಏನಾಗಿರಬಹುದು? ಶೀರ್ಷಿಕೆ ಈ ರೀತಿಯಾಗಿ ಕೊಡ್ಬೋದಲ್ವಾ, ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳು. ಈ ಕೋಷ್ಟಕದಲ್ಲಿ ನಿಮ್ಮ ಗಮನ ಸೆಳೆದ ಅಂಶ ಯಾವುದು? ಇಲ್ಲಿ ನೋಡಿ, ಒಂದು ಪಂದ್ಯದಲ್ಲಿ ಏಳು ವಿಕೆಟನ್ನು ಪಡೆದುಕೊಂಡಿದ್ದಾರೆ. ಇದು ಸುಲಭದ ಮಾತಾ? ಒಂದು ಪಂದ್ಯದಲ್ಲಿ ಏಳು ವಿಕೆಟು ಒಬ್ಬರೇ ಒಬ್ಬರು ತೆಗಿಬೇಕು ಅಂದರೆ, ಹಾಗಾಗಿ ಈ ಕೋಷ್ಟಕದಲ್ಲಿ ಗಮನ ಸೆಳೆದ ಅಂಶ ಅಂದರೆ ಏಳು ವಿಕೆಟ್ಗಳನ್ನು ಪಡೆದಿರುವುದು. ಎಷ್ಟು ಪಂದ್ಯಗಳಲ್ಲಿ ಬುಮ್ರಾ ನಾಲ್ಕು ವಿಕೆಟ್ಗಳನ್ನು ಪಡೆದಿದ್ದಾರೆ? ಇಲ್ಲಿ ನೋಡಿ, ಪಡೆದ ವಿಕೆಟ್ಗಳು ನಾಲ್ಕು. ನಾಲ್ಕು ವಿಕೆಟ್ಗಳನ್ನು ಎಷ್ಟು ಪಂದ್ಯಗಳಲ್ಲಿ ಪಡೆದಿದ್ದಾರೆ? ಮೂರು ಪಂದ್ಯ. ಹಾಗಾಗಿ ಇದಕ್ಕೆ ಉತ್ತರ ಮೂರು. ಅವರು ತಮ್ಮ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ಒಟ್ಟು ಸಂಖ್ಯೆ ನಮಗೆ ತಿಳಿಯಬೇಕಾದರೆ ನಾವು ಝೀರೋ ಒಂದು ಎರಡು ಮೂರರಿಂದ ಏಳರವರೆಗಿನ ಸಂಖ್ಯೆಗಳನ್ನು ಕೂಡಬೇಕು ಎಂದು ಮಯಾಂಕ್ ಹೇಳುತ್ತಾನೆ. ಪಡೆದ ಒಟ್ಟು ವಿಕೆಟ್ಗಳ ಸಂಖ್ಯೆಯನ್ನು ಮಯಾಂಕ್ ಈ ರೀತಿಯಲ್ಲಿ ಪಡೆಯಬಹುದೇ, ಏಕೆ ಅಂತ ಕೇಳಿದ್ದಾರೆ. ಇಲ್ಲ, ಪಡೆದ ವಿಕೆಟ್ಗಳ ಒಟ್ಟು ಸಂಖ್ಯೆ ತಿಳಿಯಬೇಕಾದರೆ ಎರಡು ಕೋಷ್ಟಕವನ್ನು ಗುಣಿಸಿ ಕೂಡಬೇಕು. ನೋಡಿ, ಇಲ್ಲಿ ಎರಡು ಪಂದ್ಯಗಳಲ್ಲಿ ಝೀರೋ ವಿಕೆಟ್ ಪಡೆದಿದ್ದಾರೆ, ನಾಲ್ಕು ಪಂದ್ಯಗಳಲ್ಲಿ ಒಂದು ವಿಕೆಟ್ ಪಡೆದಿದ್ದಾರೆ ಅಲ್ವಾ? ನಾವು ಸುಮ್ಮನೆ ಇದಿಷ್ಟು ಕೂಡ್ತಾ ಹೋದರೂ ನಮಗೆ ಒಟ್ಟು ವಿಕೆಟ್ ಸಿಗಲ್ಲ.
ಇದಂತೂ ಪಂದ್ಯಗಳ ಸಂಖ್ಯೆ ಆಯಿತು. ಹಾಗಾಗಿ ನಮಗೆ ಒಟ್ಟು ವಿಕೆಟ್ ಬೇಕು ಅಂದರೆ ಇವೆರಡನ್ನು ಗುಣಿಸ್ಬೇಕು. ಈಗ ಎರಡು ಇಂಟು ಸೊನ್ನೆ ಎಷ್ಟು? ಸೊನ್ನೆ. ಆಮೇಲೆ ನಾಲ್ಕು ಇಂಟು ಒಂದು ಎಷ್ಟು? ನಾಲ್ಕು ಅಲ್ವಾ? ಒಂದು ವಿಕೆಟನ್ನು ನಾಲ್ಕು ಪಂದ್ಯಗಳಲ್ಲಿ ಪಡೆದಿದ್ದಾರೆ ಅಂದರೆ ಈ ನಾಲ್ಕು ಪಂದ್ಯಗಳು ಸೇರಿಸಿ ಒಟ್ಟು ಎಷ್ಟು ವಿಕೆಟ್ ಪಡೆದ್ರು? ನಾಲ್ಕು ವಿಕೆಟ್ ಪಡೆದ್ರಲ್ವಾ? ಅದೇ ರೀತಿಯಾಗಿ ನೋಡಿ, ಎರಡು ವಿಕೆಟ್ಗಳನ್ನು ಎಷ್ಟು ಪಂದ್ಯಗಳಲ್ಲಿ ಪಡೆದಿದ್ದಾರೆ? ಆರು ಪಂದ್ಯಗಳಲ್ಲಿ ಎರಡು ವಿಕೆಟ್ ಪಡೆದಿದ್ದಾರೆ. ಹಾಗಿದ್ರೆ ಈ ಎರಡು ವಿಕೆಟ್ ಪಡೆದ ಒಟ್ಟು ಪಂದ್ಯಗಳೆಷ್ಟು? ಆರು. ಹಾಗಾಗಿ ಒಟ್ಟು ವಿಕ್ ವಿಕೆಟ್ ಎಷ್ಟಾಯಿತು? ಹನ್ನೆರಡು ವಿಕೆಟ್ ಆಯ್ತಲ್ವ? ಆರು ಎರಡಲೆ ಹನ್ನೆರಡು, ಎಂಟು ಮೂರಲೆ ಇಪ್ಪತ್ನಾಲ್ಕು. ಈ ಎಂಟು ಪಂದ್ಯಗಳಲ್ಲಿ ಪ್ರತಿ ಪಂದ್ಯದಲ್ಲೂ ಮೂರು ವಿಕೆಟ್ ಪಡೆದಿದ್ದಾರೆ. ಹಾಗಿದ್ರೆ ಒಟ್ಟು ಎಷ್ಟು ವಿಕೆಟ್ ಆಯಿತು? ಇಪ್ಪತ್ನಾಲ್ಕು ವಿಕೆಟು. ಮೂರು ನಾಲ್ಕಲೆ ಹನ್ನೆರಡು, ಐದೈದಲೆ ಇಪ್ಪತ್ತೈದು, ಆರು ಒಂದಲೇ ಆರು, ಏಳು ಒಂದಲೇ ಏಳು. ಅರ್ಥ ಆಯ್ತಾ ಇದೆಯಾ ಏನಕ್ಕೆ ಗುಣಿಸ್ಕೋಬೇಕು ಇದನ್ನು? ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ. ಇಲ್ಲಿ ಮೂರು ವಿಕೆಟ್ಗಳನ್ನು ಎಷ್ಟು ಪಂದ್ಯದಲ್ಲಿ ಪಡೆದಿದ್ದಾರೆ? ಎಂಟು ಪಂದ್ಯಗಳಲ್ಲಿ ತಲಾ ಮೂರು ಮೂರರಂತೆ ವಿಕೆಟ್ ಪಡೆದಿದ್ದಾರೆ. ಹಾಗಿದ್ರೆ ಒಟ್ಟು ಎಷ್ಟು ವಿಕೆಟ್ ಪಡೆದ್ರು ಎಂಟು ಪಂದ್ಯಗಳಲ್ಲಿ ಅಂದರೆ ಎಂಟು ಮೂರಲೆ ಇಪ್ಪತ್ನಾಲ್ಕು. ಈ ರೀತಿಯಾಗಿ ಇವೆರಡನ್ನ ಗುಣಿಸಿ ಕೊನೆಯಲ್ಲಿ ಬರೋದಂತಹ ಈ ಒಂದು ಉತ್ತರ ಏನಿದೆ ಇದಷ್ಟನ್ನು ಕೂಡಿಸಿದ್ರೆ ನಮಗೆ ಒಟ್ಟು ವಿಕೆಟ್ಗಳ ಸಂಖ್ಯೆ ಸಿಗುತ್ತೆ. ಕೊನೆ ಪ್ರಶ್ನೆ ಇದೇ ರೀತಿಯಾಗಿದೆ ನೋಡಿ. ಈ ಕೋಷ್ಟಕವನ್ನು ಬಳಸಿಕೊಂಡು ಬುಮ್ರಾ ತನ್ನ ಕೊನೆಯ ಮೂವತ್ತು ಪಂದ್ಯಗಳಲ್ಲಿ ಪಡೆದ ವಿಕೆಟ್ಗಳ ಸಂಖ್ಯೆಯನ್ನು ನೀವು ಹೇಗೆ ಸರಿಯಾಗಿ ಲೆಕ್ಕಾಚಾರ ಮಾಡುವಿರಿ? ಸೇಮ್ ಇದೇ ಥರ ಬರ್ಕೊಂಡು ಈ ಎರಡು ಕೋಷ್ಟಕಗಳನ್ನು ಗುಣಿಸಿ ಬಂದ ಉತ್ತರವನ್ನು ಕೂಡಬೇಕು. ಕೂಡಿದಾಗ ನಮಗೆ ಎಷ್ಟು ಬಂತು? ಎಂಬತ್ತೈದು ಬಂತಲ್ವ? ಹಾಗಾಗಿ ಪಡೆದ ಒಟ್ಟು ವಿಕೆಟ್ಗಳು ಅಂದರೆ ಎಂಬತ್ತೈದು. ಎರಡು ಕೋಷ್ಟಕವನ್ನು ಗುಣಿಸಿ ಬಂದ ಉತ್ತರಗಳನ್ನು ಕೂಡಬೇಕು. ಆರನೇ ಪ್ರಶ್ನೆ, ಮುಂದಿನ ಚಿತ್ರನಕ್ಷೆ ಐದು ವಿವಿಧ ಗ್ರಾಮಗಳಲ್ಲಿರುವ ಟ್ರ್ಯಾಕ್ಟರ್ಗಳ ಸಂಖ್ಯೆಯನ್ನು ತೋರಿಸುತ್ತದೆ. A B C D E ಅಂತ ಐದು ಬೇರೆ ಬೇರೆ ಗ್ರಾಮದಲ್ಲಿರುವ ಟ್ರ್ಯಾಕ್ಟರ್ಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಂದು ಟ್ರ್ಯಾಕ್ಟರ್ ಅಂದರೆ ಒಂದು ಅಂತಲೇ ಲೆಕ್ಕ ಮಾಡಬೇಕು. ಫಸ್ಟ್ ನಾವೇನು ಮಾಡೋಣ, ಇದನ್ನೆಲ್ಲ ಸಂಖ್ಯೆಗಳಲ್ಲಿ ಬರ್ಕೋಬೇಡ. ಈಗ ಗ್ರಾಮ ಎದಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಟ್ರ್ಯಾಕ್ಟರ್ಗಳಿದೆ. ಗ್ರಾಮ ಬಿದಲ್ಲಿ ನಾಲ್ಕು, ಐದು, ಐದು ಟ್ರ್ಯಾಕ್ಟರ್ಗಳಿವೆ. ಗ್ರಾಮ ಸಿಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಟ್ರ್ಯಾಕ್ಟರ್ಗಳಿವೆ. ಗ್ರಾಮ ಡಿ ಮೂರು, ಗ್ರಾಮ ಇ ಮೂರು, ಮೂರು, ಆರು ಟ್ರ್ಯಾಕ್ಟರ್ಗಳಿವೆ. ಈಗ ಒಂದೊಂದೇ ಪ್ರಶ್ನೆ ನೋಡ್ತಾ ಹೋಗೋಣ. ಯಾವ ಗ್ರಾಮದಲ್ಲಿ ಅತ್ಯಂತ ಕಡಿಮೆ ಸಂಖ್ಯೆಯ ಟ್ರ್ಯಾಕ್ಟರ್ಗಳಿವೆ? ಇಲ್ಲಿ ಯಾವ ಗ್ರಾಮದಲ್ಲಿ ಕಡಿಮೆ ಸಂಖ್ಯೆದು? ಗ್ರಾಮ ಡಿ ಅಲ್ವಾ? ಗ್ರಾಮ ಡಿ. ಯಾವ ಗ್ರಾಮದಲ್ಲಿ ಹೆಚ್ಚು ಸಂಖ್ಯೆಯ ಟ್ರ್ಯಾಕ್ಟರ್ಗಳಿವೆ? ಹೆಚ್ಚು ಸಂಖ್ಯೆ ಟ್ರ್ಯಾಕ್ಟರ್ ಇರೋದು ಎಲ್ಲಿ? ಚಿತ್ರ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ. ಗ್ರಾಮ ಸಿ.
ಸಿ ಗ್ರಾಮದಲ್ಲಿ ಬಿ ಗ್ರಾಮಕ್ಕಿಂತ ಎಷ್ಟು ಹೆಚ್ಚು ಟ್ರ್ಯಾಕ್ಟರ್ಗಳಿವೆ? ಸಿ ಗ್ರಾಮದಲ್ಲಿ ಬಿ ಗ್ರಾಮಕ್ಕಿಂತ ಎಷ್ಟು ಹೆಚ್ಚು ಟ್ರ್ಯಾಕ್ಟರ್ಗಳಿವೆ? ಎಂಟರಲ್ಲಿ ಐದು ಹೋದರೆ ಎಷ್ಟು? ಮೂರು. ಹಾಗಾಗಿ ಸಿದಲ್ಲಿ ಬಿ ಗ್ರಾಮಕ್ಕಿಂತ ಮೂರು ಹೆಚ್ಚು ಟ್ರ್ಯಾಕ್ಟರ್ಗಳಿವೆ. ಇದಕ್ಕೆ ಉತ್ತರ ಮೂರು. ಡಿ ಗ್ರಾಮದಲ್ಲಿ ಈ ಗ್ರಾಮದಲ್ಲಿನ ಟ್ರ್ಯಾಕ್ಟರ್ ಸಂಖ್ಯೆ ಅರ್ಧದಷ್ಟಿದೆ ಎಂದು ಕೋಮಲ್ ಹೇಳುತ್ತಾಳೆ, ಇದು ಸರಿಯೇ? ಡಿದಲ್ಲಿ ಇನ ಅರ್ಧದಷ್ಟಿದೆ, ಡಿದಲ್ಲಿ ಇನ ಅರ್ಧದಷ್ಟಿದೆ, ಸರಿ ಅಲ್ವಾ? ಡಿದಲ್ಲಿ ಮೂರಿದೆ, ಇದಲ್ಲಿ ಆರಿದೆ, ಆರರ ಅರ್ಧ ಮೂರಲ್ವಾ? ಹಾಗಾಗಿ ಇದು ಸರಿ. ಏಳನೇದು, ಒಂದು ಶಾಲೆಯ ಪ್ರತಿ ತರಗತಿಯಲ್ಲಿರುವ ವಿದ್ಯಾರ್ಥಿನಿಯರ ಸಂಖ್ಯೆಯನ್ನು ಚಿತ್ರನಕ್ಷೆಯಿಂದ ಚಿತ್ರಿಸಲಾಗಿದೆ. ಇಲ್ಲಿ ನೋಡಿ, ಒಂದು ಶಾಲೆಯಲ್ಲಿ ಎಂಟನೇ ಕ್ಲಾಸ್ವರೆಗೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತ ಚಿತ್ರನಕ್ಷೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ಒಂದು ಚಿತ್ರ ಅಂದರೆ ನಾವು ನಾಲ್ಕು ವಿದ್ಯಾರ್ಥಿನಿಯರು ಅಂತ ಲೆಕ್ಕ ಮಾಡಬೇಕು. ಈಗ ಒಂದು ಚಿತ್ರ ಅಂದರೆ ನಾಲ್ಕು ವಿದ್ಯಾರ್ಥಿನಿಯರು ಅಂಥದ್ದು ಎಷ್ಟು ಚಿತ್ರ ಇದೆ ಒಂದನೇ ಕ್ಲಾಸಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ನಾಲ್ಕಲೇ ಎಷ್ಟಾಯಿತು? ಇಪ್ಪತ್ನಾಲ್ಕು ಆಯಿತು. ಫಸ್ಟು ಸಂಖ್ಯೆಯಲ್ಲಿ ಬರ್ಕೊಬಿಡೋಣ. ಇಲ್ಲಿ ಎರಡನೇ ಕ್ಲಾಸಲ್ಲಿ ಒಂದು, ಎರಡು, ಮೂರು, ನಾಲ್ಕು ಪೂರ್ತಿ ಚಿತ್ರ, ಇದೊಂದು ಅರ್ಧ ಇದೆ ಅಲ್ವಾ? ಈಗ ನಾಲ್ಕು ಅಂದರೆ ಎಷ್ಟು ವಿದ್ಯಾರ್ಥಿನಿ ಆದರು? ಒಂದು ಚಿತ್ರ ಅಂದರೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು ಆಯಿತು. ಇದು ಅರ್ಧ, ನಾಲ್ಕರ ಅರ್ಧ ಎಷ್ಟು? ಎರಡು. ಹದಿನಾರು ಪ್ಲಸ್ ಎರಡು ಹದಿನೆಂಟು ವಿದ್ಯಾರ್ಥಿಗಳಾದವು. ಅದೇ ರೀತಿ ಒಂದು, ಎರಡು, ಮೂರು, ನಾಲ್ಕು, ಐದು, ನಾಲ್ಕೈದಲೇ ಇಪ್ಪತ್ತು, ಒಂದು, ಎರಡು, ಮೂರು, ಮೂರು ಅಂದರೆ ಮೂರು ನಾಲ್ಕಲೆ ಹನ್ನೆರಡು ವಿದ್ಯಾರ್ಥಿನ ವಿದ್ಯಾರ್ಥಿನಿಯರಾದರು. ಹನ್ನೆರಡು ಪ್ಲಸ್ ಇದು ಎರಡು ಹದಿನಾಲ್ಕು. ಇದು ಅರ್ಧ ಚಿತ್ರ ಇದ್ದಿದ್ದನ್ನು ಎರಡು ಅಂತ ತಗೋಬೇಕು. ಇಲ್ಲಿ ನಾಲ್ಕು ನಾಲ್ಕು ಎಂಟು, ಎಂಟು ಎರಡು ಹತ್ತು, ಇಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಮೂರಲೆ ಹನ್ನೆರಡು. ಎಂಟನೇ ಕ್ಲಾಸಲ್ಲಿ ನಾಲ್ಕು ಪ್ಲಸ್ ಎರಡು ಆರು. ಈಗ ಪ್ರಶ್ನೆ ನೋಡೋಣ. ಯಾವ ತರಗತಿಯಲ್ಲಿ ಕನಿಷ್ಠ ಸಂಖ್ಯೆಯ ವಿದ್ಯಾರ್ಥಿನಿಯರಿದ್ದಾರೆ? ಕನಿಷ್ಠ ಸಂಖ್ಯೆ ನಾವು ಆ್ಯಕ್ಚುಲಿ ಇದು ಸುಮ್ಮನೆ ನಮ್ಮ ಒಂದು ರೆಫರೆನ್ಸಿಗೋಸ್ಕರ ಚಿತ್ರ ನೋಡೇ ನಾವು ಜಾಸ್ತಿ ಹೆಚ್ಚು ಅಂತ ಹೇಳ್ಬೋದು. ಯಾವುದ್ರಲ್ಲಿ ಕಡಿಮೆ ಇದ್ದಾರೆ? ಎಂಟನೇ ಕ್ಲಾಸಲ್ಲಿ ಆರು ಜನ ಇದ್ದಾರೆ ಅಲ್ವಾ? ಹಾಗಾಗಿ ಅತಿ ಕಡಿಮೆ ಇರೋದು ಎಂಟನೇ ತರಗತಿ. ಐದು ಮತ್ತು ಆರನೇ ತರಗತಿಯಲ್ಲಿರುವ ವಿದ್ಯಾರ್ಥಿನಿಯರ ಸಂಖ್ಯೆಯಲ್ಲಿನ ವ್ಯತ್ಯಾಸವೇನು? ಐದು ಮತ್ತು ಆರು, ಐದು ಮತ್ತು ಆರು, ಹತ್ತು ಮತ್ತು ಹದಿನಾರು ಇದ್ದಾರಲ್ವಾ? ಈ ವ್ಯತ್ಯಾಸ ಅಂದರೆ ಆರು ಅಂತ ಬರಿಬೇಕು. ಎರಡನೇ ತರಗತಿಗೆ ಇನ್ನೂ ಎರಡು ಹೆಚ್ಚು ಬಾಲಕಿಯರು ಪ್ರವೇಶ ಪಡೆದರೆ ನಕ್ಷೆ ಹೇಗೆ ಬದಲಾಗಬಹುದು? ಎರಡನೇ ತರಗತಿಗೆ ಇನ್ನೂ ಎರಡು ಹೆಚ್ಚು ಎರಡು ಹೆಚ್ಚು ಬಾಲಕಿಯರು ಪಡೆದರೆ, ಎರಡನೇ ತರಗತಿಗೆ ಇನ್ನೂ ಎರಡು ಹೆಚ್ಚು ಬಾಲಕಿಯರು ಪಡೆದರೆ ಇದು ಪೂರ್ತಿ ಆಗುತ್ತೆ. ಈ ಒಂದು ಚಿತ್ರವನ್ನು ನಾವು ಪೂರ್ತಿ ಮಾಡ್ಬೋದಲ್ವಾ? ಆಗ ಇನ್ನು ಇದು ಎರಡು ಸೇರಿಸಿ ನಾಲ್ಕು ಆಯ್ತಲ್ವಾ? ಆಲ್ರೆಡಿ ಅರ್ಧ ಅಂದರೆ ಎರಡು, ಇನ್ನೂ ಎರಡು ಹೆಚ್ಚು ಬಾಲಕಿಯರು ಅಂದರೆ ಈ ಒಂದು ಚಿತ್ರ ಪೂರ್ತಿ ಆಗಬೇಕು.
ಏಳನೇ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿನಿಯರಿದ್ದಾರೆ? ಏಳನೇ ತರಗತಿಯಲ್ಲಿ ಹನ್ನೆರಡು ವಿದ್ಯಾರ್ಥಿನಿಯರಿದ್ದಾರೆ. ಈ ರೀತಿಯಾಗಿ ಚಿತ್ರನಕ್ಷೆಗೆ ನಾವು ಉತ್ತರವನ್ನು ಬರಿಬಹುದು. ಸಂಬಂಧಿಸಿದಂತೆ ಇನ್ನೂ ಪ್ರಶ್ನೆಗಳಿವೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಕ್ಕೆ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.